ಇಲ್ಲ. ಇದನ್ನ ಈ ಭಾಗದ ರೈತರು ಅರ್ಥ ಮಾಡ್ಕೋಬೇಕು. ಯಾಕೆಂತಂದ್ರೆ ನಾವು ಅಲ್ಲಿಗೆ ಹೋಲ್ಸ್ಕೊಂಡ್ರೆ, ಉತ್ತರ ಕರ್ನಾಟಕಕ್ಕೆ ಹೋಲ್ಸ್ಕೊಂಡ್ರೆ ಇಲ್ಲಿ ಭಾಳಷ್ಟು ಕಮ್ಮಿ ಕೊಡ್ತಾ ಇದ್ದಾನೆ, ಭಾಳಷ್ಟು ಮೋಸನೂ ಕೂಡ ಮಾಡ್ತಾ ಇದ್ದಾನೆ. ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾನೆ, ಮತ್ತು ಇಳುವರಿಲಿ ಮೋಸ ಮಾಡ್ತಾ ಇದ್ದಾನೆ. ಮತ್ತು ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ, ಜುಲೈ ಇದು ಆಗಸ್ಟು ಎರಡನೇ ತಾರೀಕಿನೊಳಗಡೆ ನೀವು ಏನು ಈ ಕಾರ್ಖಾನೆಗಳಿದ್ದೀರಿ ಈ ಭಾಗದಲ್ಲಿ, ಮುಂದೆ ಕಾರ್ಖಾನೆ ಮುಂದೆ ನೀವು ವೇ ಬ್ರಿಡ್ಜ್ ಮಾಡೋ ಅಂಥ ಕೆಲಸ ಆಗಬೇಕು. ಎ ಪಿ ಎಮ್ ಸಿ ಸಹಕಾರದ ಜೊತೆಗೆ ನೀವು ಎ ಪಿ ಏನು ವೇ ಬ್ರಿಡ್ಜ್ ಮಾಡಬೇಕು, ಈಚಿನ ಹೊರಗಡೆನೆ ಗೇಟ್ ಮುಂದೆನೇ ವೇ ಬ್ರಿಡ್ಜ್ ಮಾಡಬೇಕು, ತೂಕ ಹಾಕಿ ನಂತರ ಒಳಗಡೆ ಲಾರಿ ಹೋಗ್ಬೇಕು ಅಂತ ಈ ರೀತಿ ಎಲ್ಲ ಕೂಡ ಆದೇಶ ಆಗಿದೆ. ಏನು ಕಳೆದ ಬಾರಿ ಇಪ್ಪತ್ತೊಂಬತ್ತು ತಾರೀಕಿನಲ್ಲಿ ಎಸ್ ಎ ಪಿ ಮೀಟಿಂಗ್ನಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಅವರು ಮತ್ತು ಸಕ್ಕರೆ ಮಂತ್ರಿಗಳವರ ಮುಖಂಡತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಈ ರೀತಿ ಎಲ್ಲ ತೀರ್ಮಾನ ಆಗಿದೆ. ಇದೆಲ್ಲನೂ ಕೂಡ ನಮ್ಮ ರೈತರಿಗೆ ತಿಳಿಸೋಕ್ಕೋಸ್ಕರನೇ ಇವತ್ತಿನ ಸಭೆ ಕರೆದಿರೋದು. ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಕಳೆದ ಬಾರಿ ನೂರೈವತ್ತು ರೂಪಾಯಿ ಅಂತಲ್ಲ, ಮುನ್ನೂರು ನಾನ್ನೂರು ರೂಪಾಯಿ ಒಂದೊಂದು ಕಾರ್ಖಾನೆ ಕೊಟ್ಟರೆ ಜಾಸ್ತಿ ಕೊಟ್ಟಿದ್ದಾರೆ. ಬೀದರು, ಗುಲ್ಬರ್ಗ ಗುಲ್ಬರ್ಗ ಇರ್ಬೋದು, ಹಳಿಯಾಳ ಕಾರ್ಖಾನೆ ಇರ್ಬೋದು, ಅಲ್ಲೆಲ್ಲನೂ ಕೂಡ ಬೆಳಗಾಮಲ್ಲಿ ಇರ್ಬೋದು, ಎಲ್ಲ ಕಡೆಯೂ ಕೂಡ ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಜೊತೆಗೆ ಕಟಿಂಗು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ನಲ್ಲೂ ಕೂಡ ಕಮ್ಮಿ ಮಾಡಿದ್ದಾರೆ. ಇಲ್ಲಿ ಇವನು ಆ ರೀತಿ ಇಲ್ಲ. ಫಸ್ಟ್ ಫಸ್ಟು ನಾಲ್ಕು ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಇರುತ್ತೆ, ಹೋಯ್ತಾ ಹೋಯ್ತಾ ಒಂದು ಸಾವಿರ ರೂಪಾಯಿ ಕೊನೆವರೆಗೂ ಒಂದು ಸಾವಿರ ರೂಪಾಯಿ ಗಂಟೆ ಇರ್ತಾನೆ. ಅಲ್ಲೂ ಕೂಡ ಮೋಸ ಆಯ್ತಾ ಇದೆ ರೈತರಿಗೆ. ಮತ್ತು ಉಪ ಉತ್ಪನ್ನಲ್ಲಿ ಲಾಭ ಕೊಡಲಿಲ್ಲ. ಆಮೇಲೆ ನೂರೈವತ್ತು ರೂಪಾಯಿ ಕೊಡಬೇಕಾದ ವಿಚಾರವಾಗಿ ಸರ್ಕಾರ ಆದೇಶ ಮಾಡಿದ್ರು ಕೂಡ ಅದನ್ನ ಪಾಲನೆ ಮಾಡದಂತೆ ನ್ಯಾಯಾಲಯಕ್ಕೆ ಹೋಗ್ತಾನೆ. ಇವರು ಯಾರಾದರೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಕಾರ್ಖಾನೆ ಮಾಡಿರೋಂಥವ್ರು. ಒಂದೊಂದು ಒಂದೊಂದು ಕಾರ್ಖಾನೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಹೊರತು ಐದು ಕಾರ್ಖಾನೆ ಮಾಡ್ಕೊಂಡಿದ್ದಾನೆ ಅವನು. ಅದೇ ರೈತರು ಆತ್ಮಹತ್ಯೆ ಹಾದಿ ಹಿಡಿದವ್ರೆ. ಯಾಕೆ ಅಂತಂದರೆ ಮಾಡಿರೋ ಅಂಥ ಬೆಳೆ ಕೈ ಸಿಗದಂತೆ, ಬೆಲೆ ಸರಿಯಾಗಿ ಸಿಗ್ತಂತೆ, ಈ ರೀತಿ ನಷ್ಟ ಉಂಟಾಗಿ.
ಹೋರಾಟ ರೂಪಿಸ್ಬೇಕು, ಇಲ್ಲ ರೈತರನ್ನ ಎಚ್ಚರಿಸಿ ಅವ್ರಿಗೆ ಯಾವ ರೀತಿ ತಿಳುವಳಿಕೆ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಈ ಸಭೆಯ ಉದ್ದೇಶ ಮತ್ತು ಏನು ಮಾಡಬೇಕು, ನಾವು ಏನು ಚಳವಳಿ ರೂಪಿಸ್ತೀವಿ ಅಥವಾ ಸಮಾವೇಶ ಮಾಡ್ತಾ ಇದ್ದೀವಾ ಅನ್ನೋದ್ರ ಬಗ್ಗೆ ಜಿಲ್ಲಾ ಕಮಿಟಿ ನಾಗರಾಜು ಅವರು ಮುಂದಿನ ವಿಷಯವನ್ನು ಚರ್ಚಿಸ್ತಾರೆ.